ಕರ್ನಾಟಕದಲ್ಲಿ ಸಂವಿಧಾನ ವಿರೋಧಿ ಮತ್ತು ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಕಾಂಗ್ರೆಸ್ ಸರ್ಕಾರ ಏನು ಆಡಳಿತ ಮಾಡ್ತಾ ಇದೆ, ಮಹಿಳೆಯರಿಗೆ ಧೋರಣೆ ಮಾಡ್ತಾ ಇದೆ, ಇದನ್ನ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆಯಲಾಗಿದೆ. ಬಂಧುಗಳೇ, ಏನಿವತ್ತು ಕಾಂಗ್ರೆಸ್ ಸರ್ಕಾರ ಒಬ್ರು ಸಚಿವರು ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇದ್ರು ಮೊದಲು ಈ ಒಂದು ಒಂದು ಮೊದಲೇ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಅವರು ಕ್ಷಮೆಯನ್ನು ಕೂಡ ಯಾಚಿಸಿದ್ರು ಮೊದಲು. ಏನಾದ್ರೂ ಕರ್ನಾಟಕದ ಸರ್ಕಾರದ ಕೆಲಸ ಏನಾದ್ರೂ ಮಹಿಳೆಯರಿಗೆ ಬೇಕಂತ ಹೇಳಿದ್ರೆ ಮಂಚ ಹತ್ತಬೇಕು ಅಂತ ಹೇಳಿ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು ಮೊದಲು. ಇದ್ರ ಬಗ್ಗೆ ತಮ್ಗೆಲ್ಲ ಮೊದಲೇ ಗೊತ್ತಿದೆ. ಈಗ ಶಾಮನೂರ್ ಶಿವಶಂಕರ ಶಿವಶಂಕರಪ್ಪ ಅವರು ಕೂಡ ಇವತ್ತು ಹೆಣ್ಣು ಮಕ್ಕಳು ಏನಿದ್ರು ಅಡಿಗೆ ಮನೆಗೆ ಸೀಮಿತ ಅಂತ ಹೇಳುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಂಧುಗಳೇ, ತಮ್ಗೆ ಗೊತ್ತಿದೆ, ಒಂದು ರಾಷ್ಟ್ರಪತಿಯನ್ನ ಒಂದು ಮಾಮೂಲಿ ಆದಿವಾಸಿ ಜನಗಳಿನ್ ಜನಗಳ ಒಂದು ಮಧ್ಯದಲ್ಲಿರುವಂತ ಒಂದು ಆದಿವಾಸಿ ಮಹಿಳೆಯನ್ನ ನಮ್ಮ ಕರ್ನಾ ರಾಷ್ಟ್ರ ಸರ್ಕಾರದಲ್ಲಿ ಒಬ್ಬ ರಾಷ್ಟ್ರಪತಿಯನ್ನಾಗಿ ಮಾಡಿದ್ರು. ತದನಂತರ ಇಡೀ ದೇಶವನ್ನೇ ಒಂದು ಹೆಣ್ಣು ಮಗಳು ಆರ್ಥಿಕ ಪರಿಸ್ಥಿತಿಯಲ್ಲಿ ಹಣಕಾಸಿನ ಸಚಿವೆಯಾಗಿ ನಿಭಾಯಿಸಿದ್ರು. ತಮ್ಮೆಲ್ಲರಿಗೂ ತಿಳಿದಿದೆ ಬಂಧುಗಳೇ. ಇವರ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಒಬ್ಬ ಮಹಿಳೆ ಕೂಡ ಇಂದಿರಾ ಗಾಂಧಿ ಅವರು ಒಂದು ರಾಜ್ಯ ದೇಶನ ನಡೆಸಿದ್ರು. ಈಗ ಮತ್ತೆ ಅವರ ಸೋನಿಯಾ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ ಕೂಡ ಅಲ್ಲಿ ಹೆಣ್ಮಗಳಾಗಿ ಅವರು ಕೂಡ ಒಂದು ರಾಜ್ಯದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದಾರೆ. ಇವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಹೋಗಿ ಬಂದು ಹೋಗಿ ಬಂದು ಹೆಣ್ಮಕ್ಳು ಹೆಣ್ಮಕ್ಳ ಕೈಲಿ ಏನು ಆಗಲ್ಲ ಏನು ಆಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಯಾಕೆ ಹೆಣ್ಮಕ್ಳು ಅಡಿಗೆ ಮನೆಗೆ ಸೀಮಿತ ಅಂತ ಇವ್ರು ಯಾಕೆ ಹೇಳ್ತಾ ಇದ್ದಾರೆ? ಹಾ, ಅಡಿಗೆ ಮನೆಗೆ ಅಷ್ಟೇನಾ ಸೀಮಿತಾನ ಹೆಣ್ಮಕ್ಳು? ಇವತ್ತು ಕ್ಯಾಬಿನೆಟ್ ದರ್ಜೆಯಲ್ಲಿ ಹನ್ನೊಂದು ಮಹಿಳೆಯನ್ನ ಪ್ರಪ್ರಥಮ ಬಾರಿಗೆ ನಮ್ಮ ರಾಷ್ಟ್ರದಲ್ಲಿ ಮೋದಿಯವರು ತೆಗೆದುಕೊಂಡಿದ್ರು. ಇವರ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಮಾನ್ಯತೆ ಸಿಗ್ತಾ ಇಲ್ಲ, ಇವರ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಯಾವ ಆಡಳಿತನೂ ಕೊಡ್ತಾ ಇಲ್ಲ. ಅದಕ್ಕಾಗಿ ಹೆಣ್ಮಕ್ಳಿಗೆ ಯಾಕೆ ಇವರು ಏನು ಆಗಲ್ಲ ಅಂತ ಹೇಳಿ ಅಡಿಗೆ ಮನೆಗೆ ಸೀಮಿತ ಅಂತ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಾಗ್ತಾ ಇಲ್ಲ. ಇದು ಅನೇಕ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಹೆಣ್ಮಕ್ಳು ಪರೀಕ್ಷೆಗೆ ಹೋಗ್ಬೇಕಾದ್ರೆ ಕಾಲುಂಗ್ರ ತಾಳಿನ ಬಿಚ್ಚಿ ಹೋಗ್ಬೇಕಂತೆ, ಮತ್ತೆ ಇವರು ಹಿಂದುಳಿದವ್ರನ್ನ ಮೇಲ್ ಮೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಹಿಜಾಬ್ ಧರಿಸಿ ಮತ್ತೆ ಪರೀಕ್ಷೆ ಬರಿಬೋದಂತೆ. ಇದು ಯಾವ ತರ ಅಲ್ಪಸಂಖ್ಯಾತರು ಹಿಜಾಬ್ ಧರಿಸಿ ಪರೀಕ್ಷೆ ಪರೀಕ್ಷೆ ಬರಿಬೋದಂತೆ, ಇದು ಯಾವ ತರ ನ್ಯಾಯ ಬಂಧುಗಳೇ? ಇದನ್ನ ಯಾವತ್ತಿಗೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಇಲ್ಲಿವರೆಗೂ ಕೂಡ ಅವರು ಮಾನ್ಯತೆನ ಕೊಟ್ಟಿಲ್ಲ. ಯಾಕೆಂದ್ರೆ ತಮ್ಮ ತಿಳಿದಿದೆ, ಕ್ಯಾಬಿನೆಟ್ ದರ್ಜೆಯಲ್ಲಿ ನಮ್ಮ ಪ್ರಧಾನಿಯವರು ಹೆಣ್ಮಕ್ಳಿಗೆ ಆದ್ಯತೆಯನ್ನು ಕೊಟ್ಟಿರೋದು ಮತ್ತು ಅನೇಕ ಯೋಜನೆಗಳನ್ನ ಹೆಣ್ಮಕ್ಳ ಪರವಾಗಿ ಬರೀ ಹೆಣ್ಮಕ್ಳಿಗೋಸ್ಕರನೇ ಮಾಡಿರೋ ಅಂತ ಅನೇಕ ಯೋಜನೆಗಳಿದೆ. ಇವರು ಆ ತರದ ಯಾವ್ದೇ ಯೋಜನೆಗಳ ಕೊಟ್ಟಿದ್ದಾರೆ? ಈ ಎರಡ್ ಸಾವಿರ ರೂಪಾಯಿ ಕೊಟ್ರು, ಆ ಎಷ್ಟು ಜನಕ್ಕೆ ಹೋಗಿದೆ, ಎಷ್ಟು ಜನಕ್ಕೆ ಹೋಗಿಲ್ಲ ಅಂತೇಳಿ ತಮ್ಮ ಮಾಧ್ಯಮದವರೆಲ್ರಿಗೂ ಈಗಾಗಲೇ ಸಾಕಷ್ಟು ತಿಳಿದಿದೆ. ಅದು ಎಷ್ಟು ಜನಕ್ಕೆ ಹೆಣ್ಮಕ್ಳು ರೋಡಲ್ಲೆಲ್ಲ ಬಸ್ ಫ್ರೀ ಅಂತ ಇವ್ರನ್ನ ಕೇಳಿಲ್ಲ, ಕೊಟ್ರೆ ಬಸ್ ಫ್ರೀನಲ್ಲಿ ಎಷ್ಟು ಮಕ್ಳು ಹೆಣ್ಮಕ್ಳು ಕಚ್ಚಾಡ್ಕೊಂಡು ಎಷ್ಟೆಲ್ಲ ಏನೆಲ್ಲ ಮಾಡಿದ್ರು ಅಂತ ತಮ್ಗೆ ಗೊತ್ತಿದೆ. ಇವರು ಒಂದನ್ನು ಹೆಣ್ಮಕ್ಳಿಗೆ ಉಪಯೋಗ ಆಗಂತ ಒಂದು ವ್ಯವಸ್ಥೆನ ಇವ್ರು ಕೊಡ್ತಿಲ್ಲ. ಆದ್ರೆ ಇವತ್ ಮಾತ್ರ ಇವ್ರು ಹೆಣ್ಮಕ್ಳ ಬಗ್ಗೆ ಅಡ್ಗೆ ಮನೆಗೆ ಸೀಮಿತ ಅಂತ ಮಾತಾಡ್ತಾರೆ. ಇವ್ರ ನಾಚಿಕೆ ಆಗ್ಬೇಕು ಇವ್ರುಗಳಿಗೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಎಲ್ಲೂ ಆದ್ಯತೆ ಕೊಡದಿರ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರು ಅರ್ಹರಲ್ಲ. ಯಾಕೆ ಹೆಣ್ಮಕ್ಳು ಅಡುಗೆ ಮನೆಗೆ ಸೀಮಿತ? ತಮ್ಗೆಲ್ರಿಗೂ ಗೊತ್ತೇ ಇದೆಯಲ್ಲ ಎಷ್ಟೊಂದು ಹೆಣ್ಮಕ್ಳು ಏನೇನೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ. ಇವ್ರು ಯಾಕೆ ಹೆಣ್ಮಕ್ಳು ಮಾತ್ರ ಅಡುಗೆ ಮನೆಗೆ ಸೀಮಿತ ಅಂತ ಹೇಳ್ತಾ ಇದ್ದಾರೆ? ಇದನ್ನ ನಾವು ಖಂಡಿಸಿ ಇವತ್ತು ಮ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದೀವಿ ಬಂಧುಗಳೇ. ಈ ವಿಚಾರವನ್ನು ತಾವು ದಯಮಾಡಿ ವಿವರ ಎಲ್ಲರಿಗೂ ಒಂದು ಸುದ್ದಿ ಒಂದು ಸುದ್ದಿ ಆಗುವ ನಿಟ್ಟಿನಲ್ಲಿ ತಾವೆಲ್ಲರೂ ತಲುಪಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.